ಹಲೋ ಎಲ್ರಿಗೂ ನಮಸ್ಕಾರ ಏ ರಾಕಪ್ಪ ಇದೇನು ಗ್ರೀನ್ ಹಾಕ್ಬಿಟ್ಟೆ ನೀನು ಇಲ್ಲಿ ನೋಡಿ ಕರೆಕ್ಟಾಗಿ ಪ್ರೊಡ್ಯೂಸರ್ಗಳು ಎಷ್ಟು ಜನ ಇದ್ದಾರೆ ಇಲ್ಲಿ ಅಷ್ಟು ಜನ ಪ್ರೊಡ್ಯೂಸರ್ ಥರ ಇದ್ದಾರೆ ನಾನೊಬ್ಬ ಮಾತ್ರ ಗುರು ರಾಜ್ ಮನೆ ಹಿಂಗೆ ಗುರು ಹಾಸ್ತಾ ಇದ್ದೆ ಇಡೀ ಸಿನಿಮಾನಿಗೇಂತ ಹಿಂಗೆ ನಾನು ಏನು ಮಾಡಿಬಿಟ್ಟಿದ್ದೀರಾ ನೋಡಿ ಇವ್ರು ನೋಡಿ ನಾನು ಒಂದು ಸಾಂಗ್ ಕೊಟ್ಟಿಲ್ಲ ಏನೂ ಕೊಟ್ಟಿಲ್ಲ ಧನ್ಯ ಮಾತ್ರ ಮಧ್ಯ ಬಂದು ಬಂದು ನನಗೆ ಸಾಂಗ್ ಕೊಡಿ ಅಂತ ಇವ್ರು ನೋಡಿ ಈಗ ಮಾಡ್ತೀನಿ ಸರ್ ನಾನು ನೀವು ಹೇಳ್ದಂಗೆ ಸಾಂಗ್ ನಿಮ್ಮ ಜೊತೆ ರೆಡಿ ಅಂತ ಹೇಳ್ತಿದ್ದರು ಅವ್ರು ಒಂಥರ ಸಂಪತ್ತರ ಆ ದಿನ ನಿಂತ್ಕೊಂಡು ಡೈರೆಕ್ಟರ್ನ ಹಿಂದೆಯಿಂದ ಡೈರೆಕ್ಟ್ ಮಾಡ್ತಿದ್ದವನು ಹಂಗೆ ಅವ್ರ ಎಕ್ಸ್ಪ್ರೆಷನ್ ಅದೇ ಇಲ್ಲ ಕಾಣಿಸ್ಬಿಡ್ತಾರ ನಿಮ್ಮ ಸಿನಿಮಾ ಜಡ್ಜ್ಮೆಂಟ್ ಈ ಜಡ್ಜ್ಮೆಂಟ್ ಅನ್ನೋದು ಇಟ್ಸ್ ದಿ ಮೋಸ್ಟ್ ಇಂಪಾರ್ಟೆಂಟ್ ವರ್ಡ್ ಆಫ್ ಲೈಫ್ ತುಂಬ ಇಂಪಾರ್ಟೆಂಟ್ ಎನಿಥಿಂಗ್ ನಾವೇನ್ ಜಡ್ಜ್ಮೆಂಟ್ ತಗೋತೀವಿ ಯಾವುದೇ ವಿಷಯ ಆದರೂ ಸರಿ ಯಾವುದೇ ಸಿನಿಮಾ ಆದರೂ ಸರಿ ಅಲ್ಲಿ ಆಗಿರ್ಬೋದು ಲವ್ ಅಲ್ಲಿ ಆಗಿರ್ಬೋದು ಎಂಥ ವಿಷಯ ಆದರೂ ಆ ಜಡ್ಜ್ಮೆಂಟ್ ಅನ್ನೋ ಪದ ಮೇಲೆ ಕಂಪ್ಲೀಟ್ ನಿಂತ್ಕೊಳ್ಳೋದು ಇಡೀ ಜೀವನ ನಿಂತ್ಕೊಳ್ಳೋದು ದ ಜಡ್ಜ್ಮೆಂಟ್ ಯು ಟೇಕ್ ಅಂತ ಸೊ ಹೌ ಡಿಟ್ ದಿಸ್ ಜಡ್ಜ್ಮೆಂಟ್ ಸ್ಟಾರ್ಟ್ ಇದೆಲ್ಲ ಸ್ಟಾರ್ಟ್ ಆಗಿದ್ದು ಶಿವಗೌಡ ಇಂದ ಅವನೇ ಕರ್ಕೊಂಡ್ ಬಂದಿದ್ದು ನಾನು ಯಾವಾಗಲೂ ಹೇಳ್ತೀನಲ್ಲ ನನಗೆ ಶಿವ ಹೆಂಗೋ ಒಂದು ರೂಪದಲ್ಲಿ ಯಾರನ್ನೋ ಕರ್ಕೊಂಬತ್ತಾರೆ ಅಂತ ಹಂಗೆ ಗುರುರಾಜವರು ಶಿವಗೌಡ ಕರ್ಕೊಂಬಂದಿತ್ತು ದಟ್ ಈಸ್ ವೆರ್ ಡೆಸ್ಟಿನಿ ಸ್ಟಾರ್ಟ್ಸ್ ಅಂತ ಇವ್ರು ಬಂದು ಶುರು ಮಾಡಿದ್ದು ಗಿಲ್ಟ್ ಅಂತ ಒಂದು ಸಿನಿಮಾ ಮಾಡಬೇಕು ಅಂತ ಅಂದ್ರೆ ಒಂದು ಗಿಲ್ಟ್ ಅಂತ ಆ ಥರ ಸಿನಿಮಾ ಶುರು ಆಗಿದ್ದ ಗಿಲ್ಟ್ ಅಂತ ಟೈಟ್ಲು ಇಟ್ವಿ ಆಮೇಲೆ ಹೋದ್ರು ಜಜ್ಮೆಂಟ್ ಅಂತ ಟೈಟ್ಲ್ ಬಂದ್ರು ಅಂದರೆ ನಾನು ಕೊಟ್ಟಿದ್ದ ಟೈಟ್ಲು ಬೇಡ ಅಂತ ಅವ್ರಿಗೆ ಅವ್ರ ತಲೆಯಲ್ಲಿ ಏನಂದ್ರೆ ನಾನು ಅನ್ಕೊಂಡಂಗೆ ಸಿನಿಮಾ ಹೋಗ್ಬೇಕು ನಾನೇ ಗುರು ಇಲ್ಲಿ ನಾನೇ ರಾಜ ಇಲ್ಲಿ ಇವನ್ ಯಾವ ರವಿಚಂದ್ರನ್ ಅಂತ ಅವ್ರ ತಲೆಯಲ್ಲಿ ಸಾಲಿನಿಂದ ಶುರು ಆಗಿತ್ತು ಜಡ್ಜ್ಮೆಂಟ್ ಕರೆಕ್ಟಾ ಕತೆ ಅದೇ ತನ್ನೀ ಸರಿ ಓಕೆ ಇವಾಗ ಜಡ್ಮೆಂಟ್ ನಿಂದ ತನ್ನ ಟೈಟ್ಲು ಎದೆ ತಟ್ಕೊಂಡು ನಿಂತ್ಕೊಂಡು ನಂದೇ ಟೈಟ್ಲು ಅಂತ ಹೇಳಿದೀರಾ ಅಲ್ವಾ ಹಾ ನೀವು ನೀವೇ ಕಳ್ಸಿದ್ರಾ ಹಾ ಬಟ್ ಜಡ್ಜ್ಮೆಂಟ್ ನಿಮ್ದು ಅಲ್ಲ ಕೊಟ್ಕಿ ನಮ್ದು ಅಲ್ಲ ಆ ಜನ ಕೂಡ ಜಡ್ಜ್ಮೆಂಟೇ ಫೈನಲ್ ಕರೆಕ್ಟಾ ಅದೇ ಈಗೆಲ್ಲ ಇಲ್ಲಿರೋರೆಲ್ಲ ಹೇಳಿದ್ರು ಎಲ್ಲರೂ ನನ್ನ ಕಂಡ್ರೆ ಖುಷಿ ಆಯ್ತು ಖುಷಿ ಆಯ್ತು ಅದೇ ನಾನು ನಿಮ್ಮ ಜೊತೆ ಹಾಕ್ ಮಾಡಕ್ ಅಷ್ಟೇ ಖುಷಿ ನಿಮ್ಗ್ ಜೊತೆ ನಿಮ್ಮನ್ನೆಲ್ಲ ಸಿನಿಮಾದಲ್ಲಿ ಈ ತರ ಚೆನ್ನಾಗಿ ಬಂದಾಗೆಲ್ಲ ನಮಗೂ ಖುಷಿ ನಾಳೆ ಭೇಟಿ ಮಾಡಿರಲ್ಲ ನಾವು ಯಾಕಂದ್ರೆ ನಮ್ಮನ್ನ ಸೈಡ್ ಅಲ್ಲಿ ತಳ್ಬಿಟ್ಟಿದ್ರು ರವಿಚಂದ್ರ ಭಯ ರವಿಚಂದ್ರನ್ ಹಿಂಗೆ ರವಿಚಂದ್ರ ಹಿಂಗೆ ಎಲ್ಲ ಹೇಳಿ ಹೇಳಿ ಇವ್ರಿಗೆಲ್ಲ ಇವ್ರದೇ ಒಂದ್ ಕಲ್ಪನೆ ಇವರೇ ಒಂದು ಲೋಕದಲ್ಲಿ ಇದ್ದಾರೆ ಎಲ್ಲರೂ ನಾನು ಸಿನಿಮಾದಲ್ಲಿ ಮೊದಲನೇ ದಿವಸದಿಂದ ಇವತ್ತವರೆಗೂ ಆ ಸಿನಿಮಾ ಕ್ಯಾಮ್ರಾ ಬಂದು ಮುಂದೆ ನಿಂತ್ರೆ ಅದರಷ್ಟು ಪ್ರೀತಿಸೋದು ಯಾವುದನ್ನು ಪ್ರೀತಿಸೋದಿಲ್ಲ ನಾನು ಅಲ್ಲಿ ಯಾರು ಬಂತು ಹಂಗೆ ಇರ್ತೀನಿ ನಾನು ಏನು ಇದ್ದಿಲ್ಲ ಲೀಲಾ ಜಾಲ ಆಗಿದ್ದೆ ಲೀಲಾಜೆ ಅಂದರೆ ಅವ್ರು ಕೊಡ್ತೀ ಡೈಲಾಗ್ಗಳಂಗೆತ್ತ ನಾನು ಬದಲಾಯಿಸಂಗೆ ಇರಲಿಲ್ಲ ಬಿಡೋದಿಲ್ಲ ಮುಚ್ಕೊಂಡು ಮಾತಾಡ್ರಿ ಇದನ್ನೇ ಹತ್ರ ಹಿಂದೆ ಕೂತ್ಕೊಂಡು ಅದನ್ನೇ ಮಾತಾಡೋಕೇಳಯ್ಯ ಅಂತ ಹೇಳೋರು ನನಗೆ ಹೆಂಗ ಅದು ಬರೋದಿಲ್ಲ ಬಾಯಲ್ಲಿ ನನಗೆ ಅತ್ತಾದ್ರೆ ಅವ್ರು ನೂರ ಎಂಟು ಕೇಸ್ ಕೈಲಿ ಅವ್ರು ನಮ್ಮ ಅವ್ರ ಹೆಸರು ವಾಸ್ತವನ ಅಯ್ಯೋ ನನ್ನ ಜೀವನದಲ್ಲಿ ನಡೆದ್ರೆ ಎರಡು ಕೇಸು ನೆನಪಿಲ್ಲ ನನಗೆ ಇವ್ರು ಯಾವ್ದಾವ ಕೇಸ್ಗಳು ಡೆಲ್ಲಿ ಅದ್ ನಡೀತಂತೆ ಕೊನೆಗೆ ಜಡ್ಜ್ಗೂ ಹೇಳಿದೆ ಹೇಳ್ರಿ ಈ ಜಡ್ಜ್ ಈ ಎಷ್ಟು ತಗೊಂಡ್ರಿ ರೆಫರ್ ಮಾಡ್ರಿ ಅಂತ ಜಡ್ಜ್ಗಳು ಉಗ್ದಾಕ್ ಬಿಡಿದ್ದೀನಿ ನಾನು ಸಿನಿಮಾದ ಆ ರೇಂಜ್ ಕೇಸ್ಗಳು ಅಷ್ಟು ನಾಲೇಜ್ ಬಲ್ ಅಷ್ಟು ತಿಳ್ಕೊಂಡಿದ್ದಾರೆ ಅಷ್ಟು ವಿಷಯನೂ ಹೇಳಬೇಕು ಅನ್ನೋದು ಅವರಲ್ಲಿ ಒಂದು ಉದ್ದೇಶ ಏನಂದರೆ ನೀವು ಹೇಳಬೇಕು ಸರ್ ಈ ವಿಷಯಗಳು ನೀವು ಹೇಳಬೇಕು ನಿಮ್ಮ ಬಾಯರ ಒಳ್ಳೆ ವಿಷಯಗಳು ಹೇಳಬೇಕು ಅನ್ನೋದೇ ನಮ್ಮ ಉದ್ದೇಶ ಅಂದರು ಆಯಿತು ನಾನು ನಿಮಗೆ ಅದನ್ನ ಹೇಳಿದೀನಿ ಅಂತ ಅನ್ಸುತ್ತೆ ನೀವು ಅಂದ್ಕೊಂಡ್ರೆ ತಲುಪಿದೀನಿ ಅಂತ ಅನ್ಸುತ್ತೆ ಸೊ ದಟ್ ಈಸ್ ಮೈ ಜಾಬ್ ಆ್ಯಂಡ್ ಐ ಲವ್ ವರ್ಕಿಂಗ್ ವಿತ್ ಆಲ್ ಇವ್ ಪೀಪಲ್ ಐ ಎಮ್ ಹ್ಯಾಪಿ ಟು ಬಿ ಎ ಪಾರ್ಟ್ ಆಫ್ ದಿಸ್ ಪ್ರಾಜೆಕ್ಟ್ ಒಂದು ವರ್ಷ ತಗೊಂಡ್ರಿ ಅಲ್ವಾ ಒಂದು ವರ್ಷ ನಮ್ಮಿಂದ ಅಲ್ಲಿ ನಿಮ್ಮಿಂದ ಅಂತ ಹೇಳ್ಬಿಡಿ ಅಲ್ಲಿ ಅಲ್ವಾ ಹಾಂ ನೀವೇ ತೊಗೊಂಡಿದ್ದು ನಿಮ್ದೇ ಜಡ್ಜ್ಮೆಂಟು ಡಿಲೇ ನಿಮ್ದೆ ಎಲ್ಲ ನಿಮ್ದೆ ನಾವು ಮರಿ ಮೂವತ್ತು ದಿವಸ ಆ್ಯಕ್ಟ್ ಮಾಡಿದ್ದೀವಿ ನೀವು ಹೇಳಿದ ದಿವಸ ಬಂದಿದ್ದೀವಿ ಹೋಗಿದ್ದೀವಿ ಹನ್ನೆರಡು ಸಾವಿರ ಕೋರ್ಟಲ್ಲಿ ಹುಟ್ಟಿ ನನ್ನ ಕರೆಕ್ಟಾ ಎಲ್ಲಿ ಬಿಡ್ರಿ ನಾನು ಒಂದೇ ಕೋರ್ಟ್ ಒಂದೇ ಶರ್ಟ್ ಬಡ್ಜೆಟ್ ಉಳಿಸ್ಕೊಂಡ್ರಿ ಹಾಂ ಎಷ್ಟು ಮೋಸ ಮಾಡಿದ್ರಿ ಎಷ್ಟು ಸುಳ್ಳು ಹೇಳಿದ್ರಿ ಒಂದು ಆಡು ಕೊಡ್ತೀನಿ ಅಂದ್ರಿ ಕೊಡಲಿಲ್ಲ ಮಾಡಿರಿ ಆಡೂ ಕೀತ್ ಹಾಕ್ಬಿಟ್ರಿ ಆ ದಾಸ ಅದ ಬೇರೆ ಒಂದು ರೆಡ್ ಲೈಟ್ ಹಾಕ್ಬಿಟ್ಟು ರೆಡ್ ಲೈಟ್ ಏನಾದ್ರೆ ತೆಗೆದಂಗೆ ಸಾಂಗ್ ತೆಗೆದು ಕೊಡಿ ನೀವೇ ಚೆನ್ನಾಗಿಲ್ಲ ಅಂದ್ರೆ ನಾನು ಸ್ಪಾಟಲ್ಲಿ ಹೇಳಿದೆ ಚೆನ್ನಾಗಿಲ್ಲ ಸರ್ ಈ ರೆಡ್ ಲೈಟ್ ಅಲ್ಲಿ ನೀವು ಕೇಳಿಲ್ಲ ಕೊಣೆಗೆ ತೆಗೆದಾಕ್ಬಿಟ್ಟು ಹೇಳ್ದೆ ಈ ಸಿನಿಮಾ ಕತೆ ಸಿಂಪಲ್ ಇದು ನೋಡಿ ಅವ್ನು ನೋಡಿ ಎಷ್ಟು ಅಪ್ಪ ಈ ತರ ಗೊತ್ತ ಅಲ್ವೇ ಅಲ್ಲ ಅಂತ ಅನ್ಸುತ್ತಲ್ವ ನಮ್ಗೆ ಅದೇ ಕತೆ ಅವ್ನು ನೋಡಿದ ತಕ್ಷಣ ಅವ್ನು ಒಳ್ಳೇವ್ ಅಂತ ಅನ್ಸೋದಿಲ್ಲ ಜೀವನದಲ್ಲಿ ಯಾವತ್ತು ಇಲ್ಲಿ ಸರಿ ಇಲ್ವಲ್ಲ ಇವನು ಏನೋ ಸರಿ ಇಲ್ಲ ಇವನಲ್ಲಿ ಅಂತ ಅನ್ಸುತ್ತಾನೆ ಹೇಳ್ತೇವೆ ಆ ಅದನ್ನ ನಾನು ಅದನ್ನೇ ತಗೊಳ್ಳೋ ಸಿನ್ಮಾದಲ್ಲಿ ನಾನು ಅವನ್ನ ತಗೊಂಡೊಳಗ ಆಮೇಲೆ ಗೊತ್ತಾಗತ್ತೆ ಇವ್ ಪಾಪ ಒಳ್ಳೆವನು ಅಂತ ಆಮೇಲೆ ಬಿಡಿಸ ಗೊತ್ತಾಡ್ತೀನಿ ಈ ಸಿನಿಮಾದಲ್ಲಿ ಕರೆಕ್ಟಾ ಹೇಳ್ಬೋದ ಕತೆ ಸಾಕು ಜಾಸ್ತಿ ಬೇಡ ನೀವೇ ಎಷ್ಟು ಹೇಳಿದಿರಿ ನೀವು ಸಿನಿಮಾದಲ್ಲಿ ಎಲ್ಲಾ ಕಡೆ ನೀವೇ ಕಾಲ್ ಮೇಲೆ ಕಾಲಾಕೊಂಡು ಕೂತಿದ್ರ ಬಿಟ್ಟಿದ್ರೆ ನನ್ನ ಪಾತ್ರ ನೀವೇ ಮಾಡ್ತಿದ್ರಿ ಅಲ್ವಾ ಆ ಮಧ್ಯದಲ್ಲಿ ಬೇರೆ ಏನೋ ಬಂದ್ ಏನೋ ಮಾಡಿ ಹಿಂಗಂದ್ರಿ